ನಮಸ್ಕಾರ. ತಾವರೆಕೆರೆಯಲ್ಲಿ ಒಂದು ಲೇಔಟ್ ಇದೆ, ಎಲ್ ವಿ ಲೇಔಟ್ ಅಂತ. ಡಿಸಿ ಕನ್ವರ್ಷನ್ ಮತ್ತು ಇ ಖಾತಾ. ಈಗ ಮೂಲಗಳ ಪ್ರಕಾರ ಇವು ಡಿಸಿ ಕನ್ವರ್ಷನ್ ಆಗಿರೋಂಥ ಮತ್ತೆ ವೈಯಕ್ತಿಕ ಇ ಖಾತಾ ಇರೋಂಥ ನಿವೇಶನಗಳು ಅಂತಿದೆ. ಇದರ ಅರ್ಥ ಏನು ಖರೀದಿದಾರರಿಗೆ?
ಡಿಸಿ ಕನ್ವರ್ಷನ್ ಅಂದ್ರೆ ನೋಡಿ, ಆ ಜಾಗ ಕೃಷಿ ಭೂಮಿಯಲ್ಲ, ಅದನ್ನ ಮನೆ ಕಟ್ಲಿಕ್ಕೆ ಅಥವಾ ಬೇರೆ ಕೃಷಿಯೇತರ ಉದ್ದೇಶಕ್ಕೆ ಬಳಸ್ಬೋದು ಅಂತ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ ಅಂತ ಅರ್ಥ.
ಹಾಗಾದ್ರೆ ಲೇಔಟ್ ಒಳಗಡೆ ಏನೇನ್ ಸೌಕರ್ಯಗಳಿದೆ? ಇಲ್ಲಿ ಮಾಹಿತಿ ಇರೋ ಹಾಗೆ ಸಿಸಿ ರಸ್ತೆ, ನೀರಿನ ಸಂಪರ್ಕ, ಆಮೇಲೆ current, ಸ್ಟ್ರೀಟ್ ಲೈಟ್ಸು, ಅಂಡರ್ಗ್ರೌಂಡ್ ಡ್ರೈನೇಜ್ ಅಂದ್ರೆ ಯು ಜಿ ಡಿ ಮತ್ತೆ ಎಸ್ ಟಿ ಪಿ ಕನೆಕ್ಷನ್ ಕೂಡ ಇದೆ ಅಂತ.
ಇದು ಒಂದು ವೆಲ್ ಪ್ಲಾನ್ಡ್ ಮಾಡರ್ನ್ ಲೇಔಟ್ನ ಲಕ್ಷಣ ಅಂತಾನೂ ಹೇಳ್ಬೋದು.
ಲೇಔಟ್ ಒಳಗಡೆ ಈ ಸೌಲಭ್ಯಗಳಿದ್ರೆ ಹೊರಗಡೆ ಅಂದ್ರೆ ಸುತ್ತಮುತ್ತ ಏನೇನಿದೆ? ಬಿಜಿಎಸ್ ಇಂಗ್ಲಿಷ್ ಸ್ಕೂಲ್, ಆದಿಚುಂಚನಗಿರಿ ಶಾಲೆ, ವಿಎಸ್ ಮಾಡೆಲ್ ಕಾನ್ವೆಂಟ್, ಆಮೇಲೆ ಎಂಬಿಟಿ ಹಾಲ್, ಅಂಜನಾದ್ರಿ ಕನ್ವೆನ್ಷನ್ ಹಾಲ್, ಜೊತೆಗೆ ಕರ್ನಾಟಕ ಬ್ಯಾಂಕ್ ಕೂಡ ಹತ್ತಿರದಲ್ಲೇ ಇದೆ ಅಂತ. ಇನ್ನು ಕನೆಕ್ಟಿವಿಟಿ ಅಂದ್ರೆ ಓಡಾಟಕ್ಕೆ ಎಷ್ಟು ಸುಲಭ ಅನ್ನೋ ವಿಷಯಕ್ಕೆ ಬಂದ್ರೆ, ತಾವರೆಕೆರೆ ಸರ್ಕಲ್ ಇದೆಯಲ್ಲ, ಅಲ್ಲಿಂದ ಕೇವಲ ಎರಡು ಕಿಲೋಮೀಟರ್ ದೂರ ಅಂತೆ. ಅದಕ್ಕಿಂತ ಮುಖ್ಯವಾಗಿ ತಾವರೆಕೆರೆಯಿಂದ ಕೆಂಗೇರಿಗೆ ಹೋಗೋ ಮೇನ್ ರೋಡ್ ಇದೆಯಲ್ಲ, ಅದಕ್ಕೆ ಬರೀ ಮುನ್ನೂರು ಮೀಟರ್ ಅಂತರ ಅಂತೆ.
ಮೇನ್ ರೋಡಿಗೆ ಕೇವಲ ಮುನ್ನೂರು ಮೀಟರ್ ಅಂದ್ರೆ ಟ್ರಾನ್ಸ್ಪೋರ್ಟ್ಗೆ ತುಂಬಾ ಸುಲಭ ಆಗುತ್ತೆ. ಈಗ ದಿನಾ ಕೆಲ್ಸಕ್ಕೆ ಹೋಗೋರು, ಬೇರೆ ಕಡೆ ಓಡಾಡೋರಿಗೆಲ್ಲ ಇದು ತುಂಬಾ ಅನುಕೂಲ. ಬಹಳ ಒಳಗಡೆ ಹೋಗೋ ಅವಶ್ಯಕತೆ ಇರಲ್ಲ.
ಸೈಟ್ ತಗೊಳ್ಳೋಕೆ ಮತ್ತೆ ಮನೆ ಕಟ್ಟೋಕೆ ಬ್ಯಾಂಕ್ ಲೋನ್ ಸಿಗುತ್ತೆ ಅಂತ ಹೇಳಿದ್ದಾರೆ.